ಹಾಯ್ ಎಲ್ರಿಗೂ, welcome back to my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಧ್ಯಾಹ್ನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಮಧ್ಯಾಹ್ನದ ಊಟಕ್ಕೆ chicken ತೊಗೊಂಬಂದಿದ್ರು. ಇವತ್ತು ಎಲ್ಲ ಟೈಮಲ್ಲೂ ಒಂದೇ ಥರ ಚಿಕನ್ನ ತಿಂದು ಬೋರ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಈ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲ ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕಿ ಚಿಕನ್ನ ಮಾಡ್ಕೊಂಡು ತಿನ್ನೋದಕ್ಕಿಂತ ರುಬ್ಬಾಕಿ ಮಾಡ್ಕೊಂಡು ತಿಂದರೆ ಅದು ಟೇಸ್ಟ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು ಮೂರು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಚಕ್ಕೆನ ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕೆಂದರೆ ನಾವು ನಮ್ಮ ಮನೆಯಲ್ಲಿ ಧನಿಯಾ ಪುಡಿಗೆ ಚಕ್ಕೆನ ಹಾಕ್ಬಿಟ್ಟು ಮಿಲ್ ಮಾಡಿಸಿರ್ತೀವಿ, ಅದಕ್ಕೋಸ್ಕರ. ಆಮೇಲೆ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಸ ತುಂಬಾ ಸಣ್ಣಗೆ ರುಬ್ಕೊಬೇಕು. ಸಣ್ಣಗೆ ರುಬ್ಕೊಂಡ್ರೇ ತುಂಬಾ ಟೇಸ್ಟ್ ಇರುತ್ತೆ. ಈ ಥರ ಹುಳ್ಳಿ ಅರಿಶಿನ ರುಬ್ಕೊಂಡ್ರೆ ಸಾಕು, chicken ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ. ಮನೆಯೇ ಗಮ್ ಅಂತ ಇರ್ತೈತೆ. ಯಾರಾದರೂ ಬಂದರೂ ಸಾಕು ಹೇಳ್ತಾರೆ ಇದು chicken ಮಾಡ್ತಾಯಿದ್ದೀರಾ ಅಂತ, ಸ್ಮೆಲ್ಲಲ್ಲೇ ಕಂಡು ಹಿಡಿದು ಬಿಡ್ತಾರೆ. ಇವಾಗ ಒಂದೆರಡು ಸಲ ಚಿಕನ್ನ ತೊಳ್ಕೊತೀನಿ ಅಷ್ಟೇ. ಇವಾಗಲೂ ಸಹ ಕನ್ಫ್ಯೂಸ್ ಆಗುತ್ತೆ, ಯಾವ ಕೋಳಿ ಯಾವ ಹೆಸರು ಅನ್ನೋದೇ ಗೊತ್ತಾಗಲ್ಲ. ಯಾವಾಗಲೂ ಸಾಂಬಾರು ಮಾಡೋದನ್ನ ನಾವು ಯಾವಾಗಲೂ ಇಲ್ಲಿ ಗಟ್ಟಿ ಕೋಳಿ ಅಂತೀನಿ, ಮತ್ತು ರೋಸ್ಟ್ ಮಾಡೋದು ಎಲ್ಲದನ್ನು ಅದನ್ನು ಮೆತ್ತನೆ ಕೋಳಿ ಅಂತೀನಿ. ಸೊ ನಾನಿವತ್ತು ಮೆತ್ತನೆ ಕೋಳಿಯಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಕುಕ್ಕರಲ್ಲಿ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು, ಸ್ವಲ್ಪ ಜಿಡ್ಡಿನಂಶ ಇರುತ್ತೆ, ಸ್ವಲ್ಪ ಕಡಿಮೆನೇ ಹಾಕ್ಕೊಬೇಕು ಆಯಿಲ್. ಅದು ಎಣ್ಣೆ ಆ ವಿಷಲ್ ಕೂಗಿದ ಮೇಲೆ ಮೇಲ್ಗಡೆನೇ ತುಂಬಾ ಎಣ್ಣೆ ಹಾಕಿದ್ದೀವಿ ತೇಲ್ತಾ ಇದೆ ಅಂತ ಅನ್ನಿಸ್ಬಾಡ್ತಿರ್ತೀಯ. ನನ್ನ ಮಗ ಅಂತೂ ಒಂದು ನಿಮಿಷ ಸುಮ್ಮನೆ ಕುತ್ಕೊತಾ ಇಲ್ಲ. ನಾನೇನಾದರೂ ಇಲ್ಲಿ ಮಾಡ್ತಾಯಿದ್ದೀನಿ, ಅಲ್ಲಿ ಉಪ್ಪು ಇಟ್ಟಿದ್ದೀನಿ, ಉಪ್ಪನ್ನೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾನೆ. ಆಮೇಲೆ ಫಸ್ಟೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಬೇಕು. ನೋಡಿ, ಉಪ್ಪನ್ನ ಪುಡಿ ಉಪ್ಪು ಹಾಕಿ ಯೂಸ್ ಮಾಡೋದ್ಕಿಂತವ ಕಲ್ಲುಪ್ಪು ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಟೇಸ್ಟ್ ತುಂಬಾ ಜಾಸ್ತಿ ಇರುತ್ತೆ. ಆಮೇಲೆ ಸ್ವಲ್ಪ ಒಂದು ಐದು ನಿಮಿಷ ಡ್ರೈ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ರುಬ್ಬಿರೋ ಅಂಥ ಆ ಮಸಾಲೆ ಹುಳ್ಳಿ ಅರ್ಶಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಎಲ್ಲಿ ಆತನ?
ಏನಮ್ಮ?
ಆತನ.
ಹಾಂ, ಏನ
ಎಲ್ಲಿ ಆತನ? ಒಪ್ಪನ.
ಏನ ಉಪ್ಪ ಎಲ್ಲಿಗೂ ಬೇಡ,
ಎಲ್ಲಿ ಆತನ?
ಎಲ್ಲಿಗೂ ಬೇಡ. ಇವಾಗ ನಾನು ಮನೇಲೇ ಮಾಡಿರುವಂಥ ಧನಿಯಾ ಪುಡಿ ಮತ್ತು ಅಚ್ಚ ಖಾರ ಪುಡಿ ಮಾ ಹಾಕ್ತಾಯಿದ್ದೀನಿ. ತುಂಬಾ ಜಾಸ್ತಿ ಖಾರ ಇರುತ್ತೆ, ಮನೇಲೇ ಮಿಲ್ ಮಾಡಿಸಿರ್ತೀವಲ್ಲ, ಅದಕ್ಕೋಸ್ಕರ ನೋಡಿಬಿಟ್ಟು ಹಾಕ್ಕೊಳ್ಳಿ. ಖಾರ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಬಿಟ್ಟು ಇವಾಗ ನೋಡಿ ಈ ಥರ ಹಿಂಗೆ ಕೊತ ಕೊತ ಅಂತ ಕುದೀತಾ ಇರಬೇಕು. ಆವಾಗ ನಾವು ಮೊದಲೇ ತೆಗೆದಿಟ್ಟಿದ್ನಲ್ಲ ಖಾರ ಪುಡಿ ಸಾಂಬಾರು ಪುಡಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಪಾಪುನ
ಈಗ ಉಪ್ಪ.
ಜಾರಲ್ಲೂ ಸ್ವಲ್ಪ ಮಸಾಲೆ ಎಲ್ಲ ಮಿಕ್ಕಿರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸಹ ಹಾಕ್ತಾಯಿದ್ದೀನಿ. ನೋಡಿಬಿಟ್ಟು ಹಾಕೊಳ್ಳಿ ನೀರನ್ನು, ತುಂಬ ತೆಳ್ಳಗೆ ಹಾಕೋಕೆ ಹೋಗ್ಬಾರ್ದು. ಮಸಾಲೆಗೆ ಉಪ್ಪು ಖಾರ ಏನೂ ಹತ್ತೋದಿಲ್ಲ. ನೋಡಿಬಿಟ್ಟು ನೀರು ಹಾಕ್ಕೊಳ್ಳಿ ಎಷ್ಟು ಬೇಕು ಅಷ್ಟನ್ನು. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ವಿಷಲ್ನ ಕೂಗ್ಸಿದ್ರೆ ಸಾಕು. ತುಂಬ ಮೆತ್ತನೆ ಕೋಳಿ ಅಲ್ವಾ, ಅದಕ್ಕೋಸ್ಕರ. ವಿಷಲ್ ಕೂಗೋ ಅಷ್ಟರಲ್ಲಿ ಇರೋ ಬರೋ ಪಾತ್ರೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಇವಾಗ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ತುಂಬಾ ಪಾತ್ರೆಗಳು ಸಹ ಬೀಳ್ತವೆ. ನಾನು ಮೊದಲೇ ಸಹ ಅನ್ನನೂ ಸಹ ಮಾಡಿಟ್ಬಿಟ್ಟಿದ್ದೆ. ಆಮೇಲೆ ಒಂದು ಸ್ವಲ್ಪ ಒಂದು ಹಿಡಿಯೋಷ್ಟು ಕಾಯಿ ತುರಿ ಮತ್ತು ಒಂದು ಎರಡು ಸ್ಪೂನಷ್ಟು ಕಡಲೆನ ಹಾಕ್ಬಿಟ್ಟು ಸಣ್ಣಗೆ ರುಬ್ಕೊತಾ ಇದ್ದೀನಿ. ಇದು ಎಷ್ಟು ಸಣ್ಣಗೆ ರುಬ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ವಿಷಲು ಸಹ ಕೂಗಾಯಿತು. ಎರಡು ವಿಷಲ್ ಕೂಗ್ಸಿದೆ ಅಷ್ಟೇ. ನೋಡಿ ಯಾವ ಥರ ಬೆಂದಿದೆ ಅಂತ. ತುಂಬಾ ಚೆನ್ನಾಗಿ ಘಮ ಘಮ ಅಂತ ಅಂತಿತ್ತು. ನಮ್ಮ ಅಮ್ಮ ನನ್ನ ಮಗ ಅಲ್ಲೇ ನಿಂತ್ಕೊಂಡು ಅಮ್ಮ ಆಯಿತಾ ತಿನ್ನೋಣ ಅಂತ ಕೇಳ್ತಾನೆ ಇದ್ದ.
Super. Kita nata.
ಆ
Kita nata.
chicken ನಿಂಗಿಲ್ಲ, ನಿಂಗಿಲ್ಲ chicken.
Hah?
ನೀನು ನೀನು chicken ತಿಂತೀಯಾ?
Ya kita Hmm.
ಇಲ್ಲ, ಕೊಡಲ್ಲ. ಒಂಚೂರು ಕೊಡೋದಾ? ಕೊಡಲ್ಲ.
Ya kita nanti.
ಆ ಕೊಡೋಣ. ಹ್ಞೂ
Monitu.
ಹಾಂ, ಮನೆದು ತಗೊಂಡೋಗೋಣ ಇಲ್ಲಿ ಪಾಪುಗೆ.
Papure.
ಆಮೇಲೆ
Monitire papure lawana.
ಇಲ್ಲಿಂದ ತಗೊಂಡೋಗೋಣ.
Hmm.
ಮತ್ತೆ ಒಲೆ ಮೇಲೆ ಸಾಂಬಾರನ್ನ ಇಟ್ಬಿಟ್ಟು ಸ್ವಲ್ಪ ಬಿಸಿ ಆದಮೇಲೆ ಈ ಥರ ಕುದೀತಾ ಇರ್ಬೇಕಾದ್ರೆ ರುಬ್ಬಿಟ್ಕೊಂಡಿರೋ ಕಾಯಿ ಕಡಲೆನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಓದ್ತೀನಿ.
ಯಾವಾಗ? ನಾಳೆಗೆ ಹೋಗ್ತೀಯಾ? ಹ್ಞೂ ಸರಿ. ಹಾಂ,
ಇದು
ಕೋಳಿ ಸಾರು, ಕೋಳಿ ಸಾರು, ಕೋಳಿ ಸಾರು ಸೂಪರ್ ಆಯ್ತಾ? ಸೂಪರ್ ಆಯ್ತಾ? ಚೆನ್ನಾಗಾಯ್ತಾ? ಏನಮ್ಮ ತಿಂತೀಯಾ? ಟೇಸ್ಟ್ ನೋಡ್ತೀಯಾ? ಹ್ಞೂ, ತೊಳಿಬಾರ್ದು, ಹಂಗೆ ತಿನ್ನಬೇಕು. ಆ ಉಪ್ಪು ಹುಳಿ ಖಾರ ಎಲ್ಲ ಹೆಂಗೆ ಗೊತ್ತಾಗುತ್ತೆ? ತಾ ತಾ ತಿನ್ ತಿನ್ನು. ಆ ಮಾಡು, ಆ ಮಾಡುತ್ತೆ ಬಂಗಾರಿ, ಆ ಮಾಡ್ತು ಆ ಮಾಡ್ತು. ಹ್ಞೂ, ಕೊಳ್ಳ ಬಜ್ಜಿ ಕೊ ಬೇಗ, ನಾನು ಹೋಗ್ತೀನಿ ಈಗ. ಚೆನ್ನಾಯ್ತಾ? ಹಾಂ, ಇದು ಮಾಡಬಾರ್ದು, ಗ್ಯಾಸ್ ಹತ್ರ ಎಲ್ಲ ಆಟ ಆಡಬಾರ್ದು.
ನಾನು ಗೆಲ್ಲೆ.
ಹಾಂ.
ನಾನು ಗೆಲ್ಲೆ.
ಏನ?
ನಾನು ಗೆಲ್ಲೆ.
ಅವ್ವ, ಸಾಕು ಚಲ್ದ. ನೀವೇ ಕೇಳಿದ್ರಲ್ಲ ನನ್ನ ಮಗ ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾನೆ ಅಂತ. ಅವ್ನು ಮಾತಾಡೋದು ಕೇಳೋದೇ ತುಂಬಾ ಚೆಂದ. ಊಟನ ಇಲ್ಲಿಂದವ chicken ನ ಅವ್ರ ಮನೆ ತನಕ ತಗೊಂಡು ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಎಷ್ಟು ನಗು ಬರುತ್ತೆ ಅಂದರೆ ಅವ್ನ ಮಾತು ಕೇಳೋಕ್ಕೇ ತುಂಬಾ ಖುಷಿ ಆಗುತ್ತೆ. ಇವಾಗ ಸಾಂಬಾರು ಸಾರು ರೆಡಿ ಆಯಿತು. ಇವಾಗ ಊಟ ಮಾಡೋಣ ಅಂತ ತಟ್ಟೆಗೆ ಅನ್ನ ಹಾಕ್ಕೊತಾ ಇದ್ದೀನಿ. ಆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಥರ ಒಂದು ಸಲ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗಾಗಲಿ ದೋಸೆಗಾಗಲಿ ಯಾವುದಕ್ಕಾದ್ರೂ ತುಂಬಾ ಚೆನ್ನಾಗುತ್ತೆ. ನಾನ್ ವೆಜ್ಜ ಹೆಂಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಹಂಗೆ ಚೆನ್ನಾಗಿರುತ್ತೆ ಹಿಂಗೆ ಚೆನ್ನಾಗಿರುತ್ತೆ ಅಂತೇನಲ್ಲ. ಯಾವ ರೀತಿ ಮಾಡಿದರೂ ಉಪ್ಪು ಖಾರ ಇದ್ದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ವಾಯ್ಸು ತುಂಬ ಕ್ಲಿಯರಾಗಿ ಕೇಳಿಸ್ತಾ ಇಲ್ಲ, ತುಂಬಾ ಶೀತ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಇನ್ನು ನೈಟ್ ಅಂತಿಯೂರಿಗೆ ಬಂದು ನನ್ನ ಮಗರು ಇವತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಊರಿಗೆ ಹೊರಟಿದ್ದಾರೆ, ಒಂದು ಮದುವೆ ಇದೆ ಅಂತ. ಅದಕ್ಕೋಸ್ಕರ ಈ ಹೊರವರು ಸಹ ಬಂದಿದ್ದರು, ಅವ್ರ ಕಾರಲ್ಲೇ ಊರಿಗೆ ಹೋಗ್ತಾ ಇದ್ದಾರೆ. ತುಂಬಾ ಬೇಜಾರಾಗ್ತಾಯಿತ್ತು, ನನ್ನ ಮಗ ಊರಿಗೆ ಹೋಗ್ತಾ ಇದ್ದಾನೆ, ನನಗೆ ಕಳಿಸ್ಕೊಡೋಕ್ಕೆ ಇಷ್ಟ ಇಲ್ಲ, ತುಂಬಾ ಅಳು ಬರ್ತಾ ಇದೆ. ಅವ್ರು ಹೋಗೋವರೆಗೂ ನಾನು ಅಲ್ಲಿ ನಿಂತ್ಕೊಂಡ್ಲೇ ಇಲ್ಲ, ಸರಿ ಬಾಯ್ ಹೇಳ್ಬಿಟ್ಟು ಬಂದುಬಿಟ್ಟೆ. ಈ ಸಂದು ಅಮ್ಮ ಅಮ್ಮ ಅಂತ ಕರೀತಾ ಇತ್ತು, ಒಬ್ಬಳೇ ಇರೋಕ್ಕಂತೂ ತುಂಬಾ ಬೇಜಾರಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.